ಈ ಕಿಲ್ಲರ್ ಸಿರಪ್ಗೆ ಹನ್ನೊಂದು ಮಕ್ಕಳು ಈಗ ಮೃತಪಟ್ಟಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡಬೇಡಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಆರೋಗ್ಯ ಸೇವೆಗಳ ನಿರ್ದೇಶನಾಲಯದಿಂದ ಆದೇಶವನ್ನ ಹೊರಡಿಸಲಾಗಿದೆ. ಐದು ವರ್ಷದ ಒಳಗಿನ ಮಕ್ಕಳಿಗೆ ಸಿರಪ್ ಕೊಡುವಾಗ ಎಚ್ಚರಿಕೆ ಕ್ರಮಗಳನ್ನ ವಹಿಸಿ, ಆದ್ರೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಬಿಲ್ಕುಲ್ ಕೊಡಬೇಡಿ ಅನ್ನುವಂತ ಎಚ್ಚರಿಕೆಯನ್ನ ಈಗ ನೀಡಲಾಗಿದೆ. ಕಾಫ್ ಸಿರಪ್ ಅನ್ನ ಕೊಡಬೇಕು ಅಂತಂದ್ರೆ ವೈದ್ಯರ ಸಲಹೆಯನ್ನ ದಯವಿಟ್ಟು ಪಡೀರಿ. ಎಲ್ಲಾ ಜಿಲ್ಲಾ, ನಗರ ಪಾಲಿಕೆ ಆಸ್ಪತ್ರೆಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಮಧ್ಯಪ್ರದೇಶದಲ್ಲಿ ಈ ಕೋಲ್ಡ್ ರಿಲೀಫ್ ಸಿರಪ್ ಸೇವನೆಯಿಂದ ಹಲವು ಮಕ್ಕಳು ಮೃತಪಟ್ಟಿದ್ದಾರೆ. ಆ ದುರಂತದ ಬೆನ್ನಲ್ಲೇ ಈಗ ಈ ಕೋಲ್ಡ್ ರಿಲೀಫ್ ಕೆಮ್ಮಿನ ಹಾಗೂ ಕೋಲ್ಡ್ ಅಂಡ್ cough syrup ಅದರ ಮೇಲೆ ಒಂದಷ್ಟು ನಿಷೇಧಗಳನ್ನ ಕೂಡ ಅಲ್ಲಿ ಹೇರಲಾಗಿದೆ. ಜೊತೆ ಜೊತೆಯಲ್ಲಿ ಇಲ್ಲಿ ರಾಜ್ಯದಲ್ಲೂ ಕೂಡ ಗಮನ ಹರಿಸಬೇಕಾಗಿದೆ. ಅನೇಕ ಕಂಪನಿಗಳ ಕೋಲ್ಡ್ ರಿಲೀಫ್ ಸಿರಪ್ಗಳು ಲಭ್ಯ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಹನ್ನೊಂದು ಮಕ್ಕಳು ಮೃತಪಟ್ಟಿರೋದು. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲಿ ಒಂಬತ್ತು ಮಕ್ಕಳು ಬಲಿಯಾಗಿದ್ದಾರೆ. ಈ ಕಲುಷಿತ ಕೆಮ್ಮಿನ ಸಿರಪ್ಗಳ ಸೇವನೆಯಿಂದ ಮೃತಪಟ್ಟಿರೋದು ಭಾರಿ ಆತಂಕಕ್ಕೆ ಕಾರಣ ಆಗಿದೆ ಮಕ್ಕಳ ಈ ಸಾವಿನ ಪ್ರಕರಣ. ಹಾಗಾಗಿ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನ ಗಮನ ಹರಿಸೋದು ಬಹಳ ಒಳ್ಳೇದು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯದಲ್ಲೂ ಕೂಡ ಈ ಘಟನೆ ಬೆಚ್ಚಿ ಬೀಳಿಸ್ತಾ ಇರೋದ್ರಿಂದ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಈ ಕೋಲ್ಡ್ ಅಂಡ್ cough syrup ಕೊಡಬೇಡಿ ಅನ್ನುವಂಥ ಸೂಚನೆ, ಜೊತೆಯಲ್ಲಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಗಮನ ಹರಿಸೋದು ಒಳ್ಳೆಯದು. ಯಾವುದೋ ಸಿಕ್ ಸಿಕ್ಕಂತ ಮೆಡಿಕಲ್ ಶಾಪ್ ಅಲ್ಲಿ ತಗೊಂಡು ಕೋಲ್ಡ್ ರಿಲೀಫ್ ಸಿರಪ್ ಅನ್ನ ಕೊಡೋದಕ್ಕಿಂತ ವೈದ್ಯರ ಸಲಹೆ ಅಥವಾ ವಿತ್ ಪ್ರಿಸ್ಕ್ರಿಪ್ಷನ್ ಇರುವಂತ ಮೆಡಿಸಿನ್ ಅನ್ನೇ ಕೊಡಿ ಅನ್ನುವಂಥ ಸೂಚನೆಯನ್ನ ಕೂಡ ಈಗ ನೀಡಲಾಗಿದೆ. ಒಂದಷ್ಟು ಕಠಿಣ ಕ್ರಮಗಳನ್ನ ಮಧ್ಯಪ್ರದೇಶದಲ್ಲೂ ಕೂಡ ಕೈಗೊಳ್ಳಲಾಗಿದೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲೂ ಕೂಡ ಒಂದಷ್ಟು ಎಚ್ಚರಿಕೆಯನ್ನ ಕೂಡ ಈಗ ನೀಡಲಾಗಿದೆ. ಈ ಕಿಲ್ಲರ್ ಸಿರಪ್ಗೆ ಹನ್ನೊಂದು ಮಕ್ಕಳು ಈಗ ಮೃತಪಟ್ಟಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡಬೇಡಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಆರೋಗ್ಯ ಸೇವೆಗಳ ನಿರ್ದೇಶನಾಲಯದಿಂದ ಆದೇಶವನ್ನ ಹೊರಡಿಸಲಾಗಿದೆ. ಐದು ವರ್ಷದ ಒಳಗಿನ ಮಕ್ಕಳಿಗೆ ಸಿರಪ್ ಕೊಡುವಾಗ ಎಚ್ಚರಿಕೆ ಕ್ರಮಗಳನ್ನ ವಹಿಸಿ, ಆದ್ರೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಬಿಲ್ಕುಲ್ ಕೊಡಬೇಡಿ ಅನ್ನುವಂತ ಎಚ್ಚರಿಕೆಯನ್ನ ಈಗ ನೀಡಲಾಗಿದೆ. ಕಾಫ್ ಸಿರಪ್ ಅನ್ನ ಕೊಡಬೇಕು ಅಂತಂದ್ರೆ ವೈದ್ಯರ ಸಲಹೆಯನ್ನ ದಯವಿಟ್ಟು ಪಡೀರಿ. ಎಲ್ಲಾ ಜಿಲ್ಲಾ, ನಗರ ಪಾಲಿಕೆ ಆಸ್ಪತ್ರೆಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಮಧ್ಯಪ್ರದೇಶದಲ್ಲಿ ಈ ಕೋಲ್ಡ್ ರಿಲೀಫ್ ಸಿರಪ್ ಸೇವನೆಯಿಂದ ಹಲವು ಮಕ್ಕಳು ಮೃತಪಟ್ಟಿದ್ದಾರೆ. ಆ ದುರಂತದ ಬೆನ್ನಲ್ಲೇ ಈಗ ಈ ಕೋಲ್ಡ್ ರಿಲೀಫ್ ಕೆಮ್ಮಿನ ಹಾಗೂ ಕೋಲ್ಡ್ ಅಂಡ್ cough syrup ಅದರ ಮೇಲೆ ಒಂದಷ್ಟು ನಿಷೇಧಗಳನ್ನ ಕೂಡ ಅಲ್ಲಿ ಹೇರಲಾಗಿದೆ. ಜೊತೆ ಜೊತೆಯಲ್ಲಿ ಇಲ್ಲಿ ರಾಜ್ಯದಲ್ಲೂ ಕೂಡ ಗಮನ ಹರಿಸಬೇಕಾಗಿದೆ. ಅನೇಕ ಕಂಪನಿಗಳ ಕೋಲ್ಡ್ ರಿಲೀಫ್ ಸಿರಪ್ಗಳು ಲಭ್ಯ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಹನ್ನೊಂದು ಮಕ್ಕಳು ಮೃತಪಟ್ಟಿರೋದು. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲಿ ಒಂಬತ್ತು ಮಕ್ಕಳು ಬಲಿಯಾಗಿದ್ದಾರೆ. ಈ ಕಲುಷಿತ ಕೆಮ್ಮಿನ ಸಿರಪ್ಗಳ ಸೇವನೆಯಿಂದ ಮೃತಪಟ್ಟಿರೋದು ಭಾರಿ ಆತಂಕಕ್ಕೆ ಕಾರಣ ಆಗಿದೆ ಮಕ್ಕಳ ಈ ಸಾವಿನ ಪ್ರಕರಣ. ಹಾಗಾಗಿ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನ ಗಮನ ಹರಿಸೋದು ಬಹಳ ಒಳ್ಳೇದು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯದಲ್ಲೂ ಕೂಡ ಈ ಘಟನೆ ಬೆಚ್ಚಿ ಬೀಳಿಸ್ತಾ ಇರೋದ್ರಿಂದ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಈ ಕೋಲ್ಡ್ ಅಂಡ್ cough syrup ಕೊಡಬೇಡಿ ಅನ್ನುವಂಥ ಸೂಚನೆ. ಜೊತೆಯಲ್ಲಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಗಮನ ಹರಿಸೋದು ಒಳ್ಳೆಯದು. ಯಾವುದೋ ಸಿಕ್ ಸಿಕ್ಕಂತ ಮೆಡಿಕಲ್ ಶಾಪ್ ಅಲ್ಲಿ ತಗೊಂಡು ಕೋಲ್ಡ್ ರಿಲೀಫ್ ಸಿರಪ್ ಅನ್ನ ಕೊಡೋದಕ್ಕಿಂತ ವೈದ್ಯರ ಸಲಹೆ ಅಥವಾ ವಿತ್ ಪ್ರಿಸ್ಕ್ರಿಪ್ಷನ್ ಇರುವಂತ ಮೆಡಿಸಿನ್ ಅನ್ನೇ ಕೊಡಿ ಅನ್ನುವಂಥ ಸೂಚನೆಯನ್ನ ಕೂಡ ಈಗ ನೀಡಲಾಗಿದೆ. ಒಂದಷ್ಟು ಕಠಿಣ ಕ್ರಮಗಳನ್ನ ಮಧ್ಯಪ್ರದೇಶದಲ್ಲೂ ಕೂಡ ಕೈಗೊಳ್ಳಲಾಗಿದೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲೂ ಕೂಡ ಒಂದಷ್ಟು ಎಚ್ಚರಿಕೆಯನ್ನ ಕೂಡ ಈಗ ನೀಡಲಾಗಿದೆ. ಈ ಕಿಲ್ಲರ್ ಸಿರಪ್ಗೆ ಹನ್ನೊಂದು ಮಕ್ಕಳು ಈಗ ಮೃತಪಟ್ಟಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡಬೇಡಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಆರೋಗ್ಯ ಸೇವೆಗಳ ನಿರ್ದೇಶನಾಲಯದಿಂದ ಆದೇಶವನ್ನ ಹೊರಡಿಸಲಾಗಿದೆ. ಐದು ವರ್ಷದ ಒಳಗಿನ ಮಕ್ಕಳಿಗೆ ಸಿರಪ್ ಕೊಡುವಾಗ ಎಚ್ಚರಿಕೆ ಕ್ರಮಗಳನ್ನ ವಹಿಸಿ, ಆದ್ರೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಬಿಲ್ಕುಲ್ ಕೊಡಬೇಡಿ ಅನ್ನುವಂತ ಎಚ್ಚರಿಕೆಯನ್ನ ಈಗ ನೀಡಲಾಗಿದೆ. cough syrup ಅನ್ನ ಕೊಡಬೇಕು ಅಂತಂದ್ರೆ ವೈದ್ಯರ ಸಲಹೆಯನ್ನ ದಯವಿಟ್ಟು ಪಡೀರಿ. ಎಲ್ಲಾ ಜಿಲ್ಲಾ, ನಗರ ಪಾಲಿಕೆ ಆಸ್ಪತ್ರೆಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಮಧ್ಯಪ್ರದೇಶದಲ್ಲಿ ಈ ಕೋಲ್ಡ್ ರಿಲೀಫ್ ಸಿರಪ್ ಸೇವನೆಯಿಂದ ಹಲವು ಮಕ್ಕಳು ಮೃತಪಟ್ಟಿದ್ದಾರೆ. ಆ ದುರಂತದ ಬೆನ್ನಲ್ಲೇ ಈಗ ಈ ಕೋಲ್ಡ್ ರಿಲೀಫ್ ಕೆಮ್ಮಿನ ಹಾಗೂ ಕೋಲ್ಡ್ ಅಂಡ್ cough syrup ಅದರ ಮೇಲೆ ಒಂದಷ್ಟು ನಿಷೇಧಗಳನ್ನ ಕೂಡ ಅಲ್ಲಿ ಹೇರಲಾಗಿದೆ. ಜೊತೆ ಜೊತೆಯಲ್ಲಿ ಇಲ್ಲಿ ರಾಜ್ಯದಲ್ಲೂ ಕೂಡ ಗಮನ ಹರಿಸಬೇಕಾಗಿದೆ. ಅನೇಕ ಕಂಪನಿಗಳ ಕೋಲ್ಡ್ ರಿಲೀಫ್ ಸಿರಪ್ಗಳು ಲಭ್ಯ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಹನ್ನೊಂದು ಮಕ್ಕಳು ಮೃತಪಟ್ಟಿರೋದು. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲಿ ಒಂಬತ್ತು ಮಕ್ಕಳು ಬಲಿಯಾಗಿದ್ದಾರೆ. ಈ ಕಲುಷಿತ ಕೆಮ್ಮಿನ ಸಿರಪ್ಗಳ ಸೇವನೆಯಿಂದ ಮೃತಪಟ್ಟಿರೋದು ಭಾರಿ ಆತಂಕಕ್ಕೆ ಕಾರಣ ಆಗಿದೆ ಮಕ್ಕಳ ಈ ಸಾವಿನ ಪ್ರಕರಣ. ಹಾಗಾಗಿ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನ ಗಮನ ಹರಿಸೋದು ಬಹಳ ಒಳ್ಳೇದು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯದಲ್ಲೂ ಕೂಡ ಈ ಘಟನೆ ಬೆಚ್ಚಿ ಬೀಳಿಸ್ತಾ ಇರೋದ್ರಿಂದ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಈ ಕೋಲ್ಡ್ ಅಂಡ್ cough syrup ಕೊಡಬೇಡಿ ಅನ್ನುವಂಥ ಸೂಚನೆ. ಜೊತೆಯಲ್ಲಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಗಮನ ಹರಿಸೋದು ಒಳ್ಳೆಯದು. ಯಾವುದೋ ಸಿಕ್ ಸಿಕ್ಕಂತ ಮೆಡಿಕಲ್ ಶಾಪ್ ಅಲ್ಲಿ ತಗೊಂಡು ಕೋಲ್ಡ್ ರಿಲೀಫ್ ಸಿರಪ್ ಅನ್ನ ಕೊಡೋದಕ್ಕಿಂತ ವೈದ್ಯರ ಸಲಹೆ ಅಥವಾ ವಿತ್ ಪ್ರಿಸ್ಕ್ರಿಪ್ಷನ್ ಇರುವಂತ ಮೆಡಿಸಿನ್ ಅನ್ನೇ ಕೊಡಿ ಅನ್ನುವಂಥ ಸೂಚನೆಯನ್ನ ಕೂಡ ಈಗ ನೀಡಲಾಗಿದೆ. ಒಂದಷ್ಟು ಕಠಿಣ ಕ್ರಮಗಳನ್ನ ಮಧ್ಯಪ್ರದೇಶದಲ್ಲೂ ಕೂಡ ಕೈಗೊಳ್ಳಲಾಗಿದೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲೂ ಕೂಡ ಒಂದಷ್ಟು ಎಚ್ಚರಿಕೆಯನ್ನ ಕೂಡ ಈಗ ನೀಡಲಾಗಿದೆ. ಈ ಕಿಲ್ಲರ್ ಸಿರಪ್ಗೆ ಹನ್ನೊಂದು ಮಕ್ಕಳು ಈಗ ಮೃತಪಟ್ಟಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡಬೇಡಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಆರೋಗ್ಯ ಸೇವೆಗಳ ನಿರ್ದೇಶನಾಲಯದಿಂದ ಆದೇಶವನ್ನ ಹೊರಡಿಸಲಾಗಿದೆ. ಐದು ವರ್ಷದ ಒಳಗಿನ ಮಕ್ಕಳಿಗೆ ಸಿರಪ್ ಕೊಡುವಾಗ ಎಚ್ಚರಿಕೆ ಕ್ರಮಗಳನ್ನ ವಹಿಸಿ, ಆದ್ರೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಬಿಲ್ಕುಲ್ ಕೊಡಬೇಡಿ ಅನ್ನುವಂತ ಎಚ್ಚರಿಕೆಯನ್ನ ಈಗ ನೀಡಲಾಗಿದೆ. cough syrup ಅನ್ನ ಕೊಡಬೇಕು ಅಂತಂದ್ರೆ ವೈದ್ಯರ ಸಲಹೆಯನ್ನ ದಯವಿಟ್ಟು ಪಡೀರಿ. ಎಲ್ಲಾ ಜಿಲ್ಲಾ, ನಗರ ಪಾಲಿಕೆ ಆಸ್ಪತ್ರೆಗಳಿಗೆ ಸೂಚನೆಯನ್ನ ನೀಡಲಾಗಿದೆ.
ಮಧ್ಯಪ್ರದೇಶದಲ್ಲಿ ಈ ಕೋಲ್ಡ್ ರಿಲೀಫ್ ಸಿರಪ್ ಸೇವನೆಯಿಂದ ಹಲವು ಮಕ್ಕಳು ಮೃತಪಟ್ಟಿದ್ದಾರೆ. ಆ ದುರಂತದ ಬೆನ್ನಲ್ಲೇ ಈಗ ಈ ಕೋಲ್ಡ್ ರಿಲೀಫ್ ಕೆಮ್ಮಿನ ಹಾಗೂ ಕೋಲ್ಡ್ ಅಂಡ್ cough syrup ಅದರ ಮೇಲೆ ಒಂದಷ್ಟು ನಿಷೇಧಗಳನ್ನ ಕೂಡ ಅಲ್ಲಿ ಹೇರಲಾಗಿದೆ. ಜೊತೆ ಜೊತೆಯಲ್ಲಿ ಇಲ್ಲಿ ರಾಜ್ಯದಲ್ಲೂ ಕೂಡ ಗಮನ ಹರಿಸಬೇಕಾಗಿದೆ. ಅನೇಕ ಕಂಪನಿಗಳ ಕೋಲ್ಡ್ ರಿಲೀಫ್ ಸಿರಪ್ಗಳು ಲಭ್ಯ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಹನ್ನೊಂದು ಮಕ್ಕಳು ಮೃತಪಟ್ಟಿರೋದು. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲಿ ಒಂಬತ್ತು ಮಕ್ಕಳು ಬಲಿಯಾಗಿದ್ದಾರೆ. ಈ ಕಲುಷಿತ ಕೆಮ್ಮಿನ ಸಿರಪ್ಗಳ ಸೇವನೆಯಿಂದ ಮೃತಪಟ್ಟಿರೋದು ಭಾರಿ ಆತಂಕಕ್ಕೆ ಕಾರಣ ಆಗಿದೆ ಮಕ್ಕಳ ಈ ಸಾವಿನ ಪ್ರಕರಣ. ಹಾಗಾಗಿ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನ ಗಮನ ಹರಿಸೋದು ಬಹಳ ಒಳ್ಳೇದು ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯದಲ್ಲೂ ಕೂಡ ಈ ಘಟನೆ ಬೆಚ್ಚಿ ಬೀಳಿಸ್ತಾ ಇರೋದ್ರಿಂದ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಈ ಕೋಲ್ಡ್ ಅಂಡ್ cough syrup ಕೊಡಬೇಡಿ ಅನ್ನುವಂಥ ಸೂಚನೆ, ಜೊತೆಯಲ್ಲಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಗಮನ ಹರಿಸೋದು ಒಳ್ಳೆಯದು. ಯಾವುದೋ ಸಿಕ್ ಸಿಕ್ಕಂತ ಮೆಡಿಕಲ್ ಶಾಪ್ ಅಲ್ಲಿ ತಗೊಂಡು ಕೋಲ್ಡ್ ರಿಲೀಫ್ ಸಿರಪ್ ಅನ್ನ ಕೊಡೋದಕ್ಕಿಂತ ವೈದ್ಯರ ಸಲಹೆ ಅಥವಾ ವಿತ್ ಪ್ರಿಸ್ಕ್ರಿಪ್ಷನ್ ಇರುವಂತ ಮೆಡಿಸಿನ್ ಅನ್ನೇ ಕೊಡಿ ಅನ್ನುವಂಥ ಸೂಚನೆಯನ್ನ ಕೂಡ ಈಗ ನೀಡಲಾಗಿದೆ. ಒಂದಷ್ಟು ಕಠಿಣ ಕ್ರಮಗಳನ್ನ ಮಧ್ಯಪ್ರದೇಶದಲ್ಲೂ ಕೂಡ ಕೈಗೊಳ್ಳಲಾಗಿದೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲೂ ಕೂಡ ಒಂದಷ್ಟು ಎಚ್ಚರಿಕೆಯನ್ನ ಕೂಡ ಈಗ ನೀಡಲಾಗಿದೆ. ಈ ಕಿಲ್ಲರ್ ಸಿರಪ್ಗೆ ಹನ್ನೊಂದು ಮಕ್ಕಳು ಈಗ ಮೃತಪಟ್ಟಿರುವಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಕೊಡಬೇಡಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಆರೋಗ್ಯ ಸೇವೆಗಳ ನಿರ್ದೇಶನಾಲಯದಿಂದ ಆದೇಶವನ್ನ ಹೊರಡಿಸಲಾಗಿದೆ. ಐದು ವರ್ಷದ ಒಳಗಿನ ಮಕ್ಕಳಿಗೆ ಸಿರಪ್ ಕೊಡುವಾಗ ಎಚ್ಚರಿಕೆ ಕ್ರಮಗಳನ್ನ ವಹಿಸಿ, ಆದ್ರೆ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಅನ್ನ ಬಿಲ್ಕುಲ್ ಕೊಡಬೇಡಿ ಅನ್ನುವಂತ ಎಚ್ಚರಿಕೆಯನ್ನ ಈಗ ನೀಡಲಾಗಿದೆ. cough syrup ಅನ್ನ ಕೊಡ್ಬೇಕು ಅಂತಂದ್ರೆ ವೈದ್ಯರ ಸಲಹೆಯನ್ನ ದಯವಿಟ್ಟು ಪಡೀರಿ. ಎಲ್ಲಾ ಜಿಲ್ಲಾ, ನಗರ ಪಾಲಿಕೆ ಆಸ್ಪತ್ರೆಗಳಿಗೆ ಸೂಚನೆಯನ್ನ ನೀಡಲಾಗಿದೆ. ಮಧ್ಯಪ್ರದೇಶದಲ್ಲಿ ಈ ಕೋಲ್ಡ್ ರಿಲೀಫ್ ಸಿರಪ್ ಸೇವನೆಯಿಂದ ಹಲವು ಮಕ್ಕಳು ಮೃತಪಟ್ಟಿದ್ದಾರೆ. ಆ ದುರಂತದ ಬೆನ್ನಲ್ಲೇ ಈಗ ಈ ಕೋಲ್ಡ್ ರಿಲೀಫ್ ಕೆಮ್ಮಿನ ಹಾಗೂ ಕೋಲ್ಡ್ ಅಂಡ್ cough syrup ಅದರ ಮೇಲೆ ಒಂದಷ್ಟು ನಿಷೇಧಗಳನ್ನ ಕೂಡ ಅಲ್ಲಿ ಹೇರಲಾಗಿದೆ. ಜೊತೆ ಜೊತೆಯಲ್ಲಿ ಇಲ್ಲಿ ರಾಜ್ಯದಲ್ಲೂ ಕೂಡ ಗಮನ ಹರಿಸಬೇಕಾಗಿದೆ. ಅನೇಕ ಕಂಪನಿಗಳ ಕೋಲ್ಡ್ ರಿಲೀಫ್ ಸಿರಪ್ಗಳು ಲಭ್ಯ ಇದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಹನ್ನೊಂದು ಮಕ್ಕಳು ಮೃತಪಟ್ಟಿರೋದು. ಮಧ್ಯಪ್ರದೇಶದ ಚಿಂದ್ವಾರ ಜಿಲ್ಲೆಯಲ್ಲಿ ಒಂಬತ್ತು ಮಕ್ಕಳು ಬಲಿಯಾಗಿದ್ದಾರೆ. ಈ ಕಲುಷಿತ ಕೆಮ್ಮಿನ ಸಿರಪ್ಗಳ ಸೇವನೆಯಿಂದ ಮೃತಪಟ್ಟಿರೋದು ಭಾರಿ ಆತಂಕಕ್ಕೆ ಕಾರಣ ಆಗಿದೆ ಮಕ್ಕಳ ಈ ಸಾವಿನ ಪ್ರಕರಣ. ಹಾಗಾಗಿ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನ ಗಮನ ಹರಿಸೋದು ಬಹಳ ಒಳ್ಳೇದು ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯದಲ್ಲೂ ಕೂಡ ಈ ಘಟನೆ ಬೆಚ್ಚಿ ಬೀಳಿಸ್ತಾ ಇರೋದ್ರಿಂದ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಈ ಕೋಲ್ಡ್ ಅಂಡ್ cough syrup ಕೊಡಬೇಡಿ ಅನ್ನುವಂಥ ಸೂಚನೆ, ಜೊತೆಯಲ್ಲಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಕೊಡುವಂತ ಸಂದರ್ಭದಲ್ಲಿ ಒಂದಷ್ಟು ಗಮನ ಹರಿಸೋದು ಒಳ್ಳೆಯದು. ಯಾವುದೋ ಸಿಕ್ ಸಿಕ್ಕಂತ ಮೆಡಿಕಲ್ ಶಾಪ್ ಅಲ್ಲಿ ತಗೊಂಡು ಕೋಲ್ಡ್ ರಿಲೀಫ್ ಸಿರಪ್ ಅನ್ನ ಕೊಡೋದಕ್ಕಿಂತ ವೈದ್ಯರ ಸಲಹೆ ಅಥವಾ ವಿತ್ ಪ್ರಿಸ್ಕ್ರಿಪ್ಷನ್ ಇರುವಂತ ಮೆಡಿಸಿನ್ ಅನ್ನೇ ಕೊಡಿ ಅನ್ನುವಂಥ ಸೂಚನೆಯನ್ನ ಕೂಡ ಈಗ ನೀಡಲಾಗಿದೆ. ಒಂದಷ್ಟು ಕಠಿಣ ಕ್ರಮಗಳನ್ನ ಮಧ್ಯಪ್ರದೇಶದಲ್ಲೂ ಕೂಡ ಕೈಗೊಳ್ಳಲಾಗಿದೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲೂ ಕೂಡ ಒಂದಷ್ಟು ಎಚ್ಚರಿಕೆಯನ್ನ ಕೂಡ ಈಗ ನೀಡಲಾಗಿದೆ.